ದೇವನಾದಲ್ಲಿ.
ಇನ್ನೊಂದು ಮುಖ್ಯವಾಗಿ ನಾನು ನಿಮಗೆ ಹೇಳಬೇಕೇನಪ್ಪ ಅಂದರೆ ಸಿದ್ಧಗಂಗಾ ಶ್ರೀಗಳ ಬಗ್ಗೆ. ಇವಾಗ ನಾವು ಶಾಲೆ ಕಟ್ಬೋದು, ಇವಾಗ ನಾವು ದಾನ ಮಾಡ್ಬೋದು ಅಥವಾ ಪ್ರಸಾದ ಮಾಡ್ಬೋದು. ಬಟ್ ಸಿದ್ಧಗಂಗಾ ಶ್ರೀಗಳು ಬಂದಂಥ ಟೈಮಲ್ಲಿ ತಿನ್ನಕ್ಕೆ ಅಂತ ಒಂದು ಯಾವುದೇ ಅವಶ್ಯಕತೆ ಇತ್ತು, ಆದರೆ ಕೊಡೋಕ್ಕೆ ಅಷ್ಟೊಂದು ದಾನಿಗಳು ಮುಂದೆ ಬರ್ತಿರ್ಲಿಲ್ಲ. ಅವಾಗ ನಿಮ್ಗೆ ಗೊತ್ತಿದೆ, ಈಗ ಮೇಡಮ್ ಅವ್ರು ಹೇಳಿದರು 1930 ಇಯರ್ ಆ ಏಜಲ್ಲಿ ಮಠನ ಒಂದು ದೀಕ್ಷೆಯನ್ನು ತಗೊಂಡು ಮಠನ ಮುಂದೆ ನಡೆಸಬೇಕು ಅಂತಂದ್ರೆ ತುಂಬ ಕಷ್ಟ ಇದೆ, ಅನೇಕ ಕಾಯಿಲೆಗಳು ಅಲ್ವಾ. ಹಾಗಾಗಿ ಅವರು ಮನೆ ಮನೆಗಳಿಗೆ ಹೋಗಿ ಭಿಕ್ಷೆಯನ್ನು ಎತ್ತಿ ಆ ಒಂದು ಭಿಕ್ಷೆಯಿಂದ ಬಂದಂತಹ ದಾನದಿಂದ ಪ್ರಸಾದವನ್ನು ಮಾಡಿ ಈ ಎಲ್ಲರಿಗೂ ಕೂಡ ಮಕ್ಕಳನ್ನ ನೋಡ್ಕೋ ಯೋಜನೆಯನ್ನು ಮಾಡಿದ್ರಲ್ಲ, ಅದಕ್ಕೆ ನಾವು ತುಂಬ ಋಣಿಯಾಗಿರ್ಬೇಕಾಗತ್ತೆ. ಯಾಕಂದ್ರೆ ಈಗಿನ ಕಾಲ ಬೇರೆ, ಆಗಿನ ಕಾಲ ಬೇರೆ. ಬ್ರಿಟಿಷರು ಆಳ್ತಕ್ಕಂಥ ಕಾಲ, ನಮಗೆ ಯಾವುದೇ ಸೌಲಭ್ಯಗಳಿಲ್ಲದಂಥ ಕಾಲ ಅದೊಂದು. ಅಂಥ ಒಂದು ಸಮಯದಲ್ಲಿ ಈ ಥರ ಕಾರ್ಯಗಳನ್ನ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಸುಮಾರು ಸಮಯನೂ ಆಗಿದೆ ಅನ್ಸುತ್ತೆ. ಸಂಸ್ಥಾಪಕರು ಮತ್ತು ಮುದ್ದು ಮಾದಪ್ಪ ಅವರನ್ನ ಹೊರತುಪಡಿಸಿ ಒಂದು ಪ್ರಶ್ನೆಯನ್ನ ಕೇಳಬೇಕಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲರೂ ಎಚ್ಚರಿದ್ರೆ ಇಲ್ಲ ಅಂತ ನೋಡ್ಬೇಕು, ಯಾಕಂದ್ರೆ ಇನ್ನೂ ಮುಂದಿನ ಕಾರ್ಯಕ್ರಮ ಇದೆ. ಸಿದ್ಧಗಂಗಾ ಶ್ರೀಗಳು ಒಂದು ಮುಖ್ಯ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂಥ ವರ್ಷ ಯಾವುದು? ಸಂಸ್ಥಾಪಕರು ಮತ್ತೆ ಮುದ್ದು ಮಾದಪ್ಪ ಅವ್ರನ್ನ ಹೊರತುಪಡಿಸಿ ಮಕ್ಕಳು ಕೂಡ ಹೇಳ್ಬೋದು. ಸುಮ್ಮನೆ ಅಲ್ಲಿ ಈಗ ತಾನೇ ಮೇಡಮ್ ಅವ್ರು ಹೇಳಿದ್ರು ಯಾವ ವರ್ಷ ಮಠದ ಪೀಠಾಧ್ಯಕ್ಷರಾದ್ರು ಅಂತ.
ನೋಡಪ್ಪ, ಮೇಡಮ್ ಹೇಳಿದ್ದಾರೆ ಈಗ ತಾನೆ.
41.
41 ಕರೆಕ್ಟ್. 41. ಇದು ದೀಕ್ಷೆ ತಗೊಂಡಿದ್ದು 930, ಮುಖ್ಯ ಪೀಠಾಧ್ಯಕ್ಷರಾಗಿದ್ದು ಹುಟ್ಟಿದ ಎರಡು ಸರಿನೇ, ಬಟ್ ಅದು ದೀಕ್ಷೆ ತಗೊಂಡಿದ್ದು.
ಎರಡು ಸರಿ, ಎರಡು ಸರಿ.
ನನ್ನ ಪ್ರಶ್ನೆ ಬಂದು ಪೀಠಾಧ್ಯಕ್ಷರಾಗಿದ್ದು.
ಮರಿಗಳ ದೀಕ್ಷೆ ತಗೊಂಡಿದ್ದು ಅವಾಗ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹುಟ್ಟಿದ ವರ್ಷ, ಶ್ರೀಗಳು ಹುಟ್ಟಿದ ವರ್ಷ? ಹೌದು, ನಾನಂತೂ ಮರೆಯಲ್ಲ, ಯಾಕಂದ್ರೆ ನಾನು 20 ವರ್ಷ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, SKF ಅಂತ. SKF ಪ್ರಾರಂಭ ಆಗಿರೋ ವರ್ಷ ಕೂಡ 1907. ಸೊ ಸರಿ ಇದೆ. ಸೊ ಹಾಗಾಗಿ ಎಲ್ಲರೂ ನಮ್ಮ ಕುಟುಂಬದಲ್ಲಿ ಎಲ್ಲರೂ ತುಂಬಾ ಮುದ್ದು ಮಾದಪ್ಪ ಅವರು ಮಾತಾಡಿದ್ನ ಎಲ್ಲರೂ ಕೂಡ ಸರಿಯಾಗಿ ಕೇಳಿಸ್ಕೊಂಡಿದ್ರು ಅಂತ ನನಗಂತೂ ಅನ್ನಿಸ್ತಾ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳು.
ಈಗ ಇನ್ನೂ ಕಿವಿ ಶಾರ್ಪ್ ಮಾಡ್ತಾ ಇದ್ದಾರೆ.
ಅಲ್ಲ, ಇನ್ನು ಮುಂದೆ ಪ್ರೈಸ್ಗಳಿದೆ, ಯಾಕಂದ್ರೆ ಕಾಮನ್ ಆಗಿ ಬಂದಿರೋದ್ರಿಂದ ಪ್ರೈಸ್ ಕೊಡ್ಲಿಲ್ಲ, ಬಟ್ ಒಂದೇ ಆನ್ಸರ್ ಬಂದ್ರೆ ಪ್ರೈಸ್ ಬರ್ಬೋದೇನಪ್ಪ. ಇದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಪ್ರೊಫೆಸರ್ ಮಹಾದೇವ ಸ್ವಾಮಿ ಅವರು ಒಂದೆರಡು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಬಹಳ ಹೃತ್ಪೂರ್ವಕವಾಗಿ ಆಹ್ವಾನ ಮಾಡಿದಂಥ ಶರಣು ದಂಪತಿಗಳಾದಂಥ ರೂಪಾ ಕುಮಾರಸ್ವಾಮಿ ಹಾಗೂ ವಚನ ಕುಮಾರಸ್ವಾಮಿ ಅವರಿಗೆ ಮೊದಲನೇದಾಗಿ ನಾನು ಅನಂತ ಧನ್ಯವಾದ.
ಈ ದಿನ ಒಂದು ವಿಶೇಷ, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳು ಶಿವೈಕ್ಯರಾಗಿ ಈ ದಿನಕ್ಕೆ 5 ವರ್ಷಗಳು ತುಂಬಿದೆ. ಅವರ ಬಗ್ಗೆ ಮಾತಾಡೋದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ನೀವೆಲ್ಲ ಸಿದ್ಧಗಂಗೆ ಹೋಗಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಹೋಗದೇ ಇದ್ದರೆ ದಯಮಾಡಿ ಹೋಗಿ ಬನ್ನಿ. ಹೋದರೆ ಸಾಯಂಕಾಲ ಸಾಮೂಹಿಕ ಪ್ರಾರ್ಥನೆ ಇರ್ತದೆ. ಅಲ್ಲಿ ಒಂದು 5,000 ವಿದ್ಯಾರ್ಥಿಗಳು ಬಹಳ ಶಿಸ್ತಿನಿಂದ ಕಾವಿ ಬಟ್ಟೆ ಹಾಕ್ಕೊಂಡು, ಬೇರೆ ಬೇರೆ ಸೆಕ್ಷನ್ ಇದೆ, ಬೇರೆ ಬೇರೆ ಡ್ರೆಸ್ ಇತ್ತು. ನಾನು ಕೇಳಿದೆ ಇದೇನು ಅಂತ, ಇಲ್ಲ ಸರ್ ಇದು ಈ ಮಕ್ಕಳಿಗೆ, ಇದು ಡಿಗ್ರಿ ಮಕ್ಕಳಿಗೆ ಅಂತ ಅವರು ಹೇಳಿದ್ರು. ಭಾಳ ಶಿಸ್ತಿನಿಂದ ಅಲ್ಲಿರ್ತಕ್ಕಂಥವರು ಕೂಡ ಮಕ್ಕಳನ್ನು ಬಹಳ ಶಿಸ್ತಿನಿಂದ ಅವರನ್ನು ಕುಣಿಸ್ತಾರೆ. ಸಾಮೂಹಿಕ ಪ್ರಾರ್ಥನೆ ಆಗ್ತದೆ. ನಾವು ಸ್ವಾಮೀಜಿ ಅವರು ಇದ್ದಾಗಲೇ, ಅಂದರೆ ಪ್ರಾರ್ಥನೆ ಮಾಡ್ತಿದ್ದಾಗಲೇ ಹೋಗಿದ್ದೆ, ಬಹಳ ಚೆನ್ನಾಗಿರ್ತದೆ. ಸ್ವಾಮೀಜಿಯವರು ಬಹಳ ಮೌನವಾಗಿ ಆ ಪ್ರಾರ್ಥನೆಯನ್ನು ಅವರು ಇದು ಮಾಡ್ತಾರೆ. ಮತ್ತು ಎಲ್ಲ ಮಕ್ಕಳು ಕೂಡ ಬಹಳ ಚೆನ್ನಾಗಿ ಅದನ್ನು ಅನುಸರಿಸ್ತಾರೆ. ಈಗಾಗಲೇ ಮಂಗಳ ಮತ್ತು ಮದಪ್ಪನವರು ಹೇಳಿದಂತೆ ಅವರ ಇತಿಹಾಸ ಎಲ್ಲವನ್ನು ಅವ್ರು ಹೇಳಿದ್ದಾರೆ. ಸಾವಿರಾರು ಮಕ್ಕಳು, ಜಾತಿ ಭೇದ ಮತ ಯಾವುದೂ ಇಲ್ಲ. ಅಲ್ಲಿ ಹೆಚ್ಚು ಕಡೆ ಬರೋರು ನಾನು ತಿಳಿದ ಮಟ್ಟಿಗೆ, ನಾನು ತಪ್ಪಿರ್ಬೋದು, ಉತ್ತರ ಕರ್ನಾಟಕದಿಂದ ಮಕ್ಕಳು ಬರ್ತಾರೆ, ಬಡ ಮಕ್ಕಳು ಬರ್ತಾರೆ. ಆ ಬಂದವ್ರನ್ನೆಲ್ಲ ಸ್ವಾಮೀಜಿ ಇದ್ದಾಗ ಅವರೇ ನೇರವಾಗಿ ಸಂದರ್ಶನ ಮಾಡಿ ಅವರ ಒಂದು ಮಾಹಿತಿಯನ್ನು ತಿಳ್ಕೊಂಡು ಅವರಿಗೆ ಹಾಸ್ಟೆಲ್ನಲ್ಲಿ ಅವ್ರನ್ನ ಅಡ್ಮಿಷನ್ ಮಾಡ್ತಾಯಿದ್ರು. ಅದಕ್ಕೆ ಯಾರ ರೆಕಮೆಂಡೇಶನು ಬೇಕಾಗಿಲ್ಲ ಅವರಿಗೆ. ಮಕ್ಕಳನ್ನು ನೋಡ್ತಾರೆ, ಕುಟುಂಬ ನೋಡ್ತಾರೆ, ಅವರ ಒಂದು ಇತಿಹಾಸ ನೋಡ್ತಾರೆ, ಆರ್ಥಿಕ ಪರಿಸ್ಥಿತಿ ನೋಡಿ ಅದಕ್ಕೆ ತಕ್ಕಂತೆ ಅವರು ವ್ಯವಸ್ಥೆ ಮಾಡ್ತಾರೆ. ಈ ರೀತಿ ಸಾವಿರಾರು ಮಕ್ಕಳನ್ನು ಸಿದ್ಧಗಂಗಾ ಸಂಸ್ಥೆಯವರು ಸೇರಿಸಿದ್ದಾರೆ. ಅವರಿಗೆ ಊಟ, ವಸತಿ, ಅನ್ನ, ಜ್ಞಾನದಾಸೋಹವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಅವರಿಗೆ ನಡೆದಾಡುವ ದೇವರು ಅಂತ ಒಂದು ಪ್ರಶಸ್ತಿ. ನಡೆದಾಡುವ ದೇವರು. ನಾವು ಬಸವಣ್ಣವ್ರು ನೋಡಿಲ್ಲ, ಚಿಕ್ಕ ವಯಸ್ಸಿನಿಂದ ಬಸವಣ್ಣವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ ಅಷ್ಟೆ. ಬಸವಣ್ಣವರಾಗಲಿ ಗುರುಮಲ್ಲೇಶ್ವರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ, ನಾವು ಯಾರು ಅವರನ್ನು ನೋಡಿಲ್ಲ. ಆದರೆ ಶಿವಕುಮಾರ ಸ್ವಾಮಿಗಳೇ ಬಸವಣ್ಣನವರ ಅಪರಾವತಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ನಿಜವಾಗಲೂ ಕೂಡ ಅವರು ಬಸವಣ್ಣನವರ ಕಟ್ಟ ಅನುಯಾಯಿಗಳು. ಕಾಯಕಕ್ಕೆ ಅವರು ಸಂಪೂರ್ಣ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಂಥ ಮಹಾನ್ ಸ್ವಾಮೀಜಿಯವರು ಸಿದ್ಧಗಂಗಾ ಸ್ವಾಮೀಜಿ. ಈಗ ಅವರ ಸ್ಥಾನಕ್ಕೆ ಬಂದಿರತಕ್ಕಂಥ ಅಧಿಕಾರಿಗಳು, ಪೂಜಾ ಅಧಿಕಾರಿಗಳು, ಸ್ವಾಮೀಜಿಗಳು ಇವರ ತತ್ವವನ್ನೇ ಅವರು ಪಾಲಿಸ್ತಾ ಇದ್ದಾರೆ. ತುಂಬ ಸಂತೋಷ. ಇನ್ನು ಬಸವಣ್ಣವ್ರ ಬಗ್ಗೆ ಮಾತಾಡೋದಾದರೆ ಇದು ಬಹಳ ಕಷ್ಟವಾದಂಥ ವಿಷಯ. ಬಸವಣ್ಣನವರನ್ನು ನಾನು ತಿಳಿದ ಮಟ್ಟಿಗೆ ಯಾರೂ ಕೂಡ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ನಾನು ಭಾವಿಸಿದ್ದೇನೆ. ಅವರ ವಚನಗಳು ಸಾವಿರಾರು ವಚನಗಳಿದೆ. ಪ್ರತಿಯೊಂದು ವಚನದಲ್ಲಿ ಒಂದೊಂದು ಒಂದು ಇದಿದೆ, ಒಂದು ಸೂಚನೆ ಇದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಬಾಳಲ್ಲಿ ಬದುಕಬೇಕು. ಎಲ್ಲಕ್ಕಿಂತ ಮೇಲಾಗಿ ಅವರ ಏಳೇ ಇದು ಮುಖ್ಯವಾಗಿ ಬಹಳ ಸಾಮಾನ್ಯ ಜನರಿಗೂ ಅರ್ಥವಾಗದಂಥ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಬೇಡ, ತನ್ನ ಬಣಿಸಬೇಡ, ಇದರ ಮುನಿಸಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಈ ಒಂದು ಏಳು ಇದಿದೆಯಲ್ಲ ಸಾಲು, ಇದನ್ನೇ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಏನೂ ಬೇಕಾಗಿಲ್ಲ. ಇನ್ನು ಸಾವಿರಾರು ವಚನಗಳನ್ನು ಓದಿ ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಈ ಒಂದು ಸಿಂಪಲ್ ಆಗಿರ್ತಕ್ಕಂಥ ಸಾಮಾನ್ಯ ವಚನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ನಿಜವಾಗಲೂ ಕೂಡ ಬಸವಣ್ಣನವರಿಗೆ ನಾವು ಮಾಡ್ತಕ್ಕಂಥ ಭಕ್ತಿಪೂರ್ವಕ ನಮನಗಳು ಅಂತ. ಇನ್ನು ಅಂಬಿಗರ ಚೌಡಯ್ಯ ಇವರ ಬಗ್ಗೆ ನಾನು ಅಭ್ಯಾಸ ಮಾಡಲಿಲ್ಲ. ಹೇಳಿದರೆ ಅಭ್ಯಾಸ ಮಾಡಿ ಬರ್ತಿದ್ದೆ. ಇವ್ರು ಹೇಳಿದ್ರು ಬಸವಣ್ಣವರು ಸಿದ್ಧಗಂಗಾ ಸ್ವಾಮಿಗಳು, ಇಲ್ಲಿ ಬಂದು ನೋಡ್ತೇನೆ ಅಂಬಿಕಾ ಚೌಡಯ್ಯ, ಅದರ ಬಗ್ಗೆನೂ ಮಾಹಿತಿ ಇದೆ, ಅದನ್ನು ನಾನು ಅಭ್ಯಾಸ ಮಾಡಲಿಲ್ಲ. ಹೇಳಿದರೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಬರ್ತಿದ್ದೆ, ಹೇಳ್ತಿದ್ದೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹಾಗಲ್ಲ, ನಾವು ಇರೋ ವಿಷಯ ಒಪ್ಕೊಳ್ಬೇಕು. ರಾಜಕೀಯದವರಿಗೆ ನಾವು ಸುಳ್ಳು ಹೇಳಬಾರದು, ಗೊತ್ತಾಯ್ತಾ? ಎಲ್ಲಕ್ಕಿಂತ ಸಂತೋಷ ಅಂದರೆ ಬಸವಣ್ಣನವರನ್ನು ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಅದಕ್ಕೆ ನಿಜವಾಗ್ಲೂ ಕೂಡ ನಾವು ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಇನ್ನೂ ಅನೇಕ ವಿಷಯಗಳಿದೆ, ಅವನ್ನೆಲ್ಲ ನಾವು ಕೂಡ ಚರ್ಚೆ ಮಾಡಲಿಕ್ಕೆ ಆಗೋಲ್ಲ. ಅದನ್ನು ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಅವರ ಜೀವನದಲ್ಲೇ ಅಳವಡಿಸ್ಕೊಂಡಿದ್ದಾರೆ. ಆ ಫೋಟೋಗಳು ನೋಡಿದ್ರೆ ಏನಪ್ಪ ಇಷ್ಟೊಂದು ಕಾರ್ಯಕ್ರಮವನ್ನು ಮಾಡೋರಲ್ಲ, ಅವರ ಸಮಯ ಎಲ್ಲಿತ್ತು ಅಂತ.
ನಾನು ಹೇಳೋದು, ನಾವು ಯಾವುದೋ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಆ ಸಂಬಂಧಪಟ್ಟಂಥ ವಿಷಯಗಳನ್ನ ನಾವು ಓದ್ಕೊಂಡು ಹೋಗ್ತೀವಿ. ಇಷ್ಟೆಲ್ಲ ಕಾರ್ಯಕ್ರಮ ಶಾಲೆಗಳ ನಡುವೆ, ವಚನ ನಡುವೆ, ಗ್ರಾಮಾಂತರ ಪ್ರದೇಶಗಳ ನಡುವೆ, ಹಳ್ಳಿ ಹಳ್ಳಿಗಳ ನಡುವೆ, ಹೀಗೆ ಅನೇಕ ಕಾರ್ಯಕ್ರಮ ಮಾಡಿದ್ದಾರೆ. ಅದನ್ನು ನೋಡಿದ್ರೆ ಇವ್ರಿಗೆ ಎಲ್ಲಿತ್ತು ಟೈಮು? 24 ಗಂಟೆ ಇರಲಿಲ್ಲ ಇವರಿಗೆ, ಬಹುಶಃ 48 ಗಂಟೆ ಕೊಟ್ಟಿರ್ಬೇಕು ಇವರಿಗೆ ದೇವರು. ಇಷ್ಟೊಂದೆಲ್ಲ ಮಾಡಬೇಕಾದ್ರೆ ಸಮಯ ಅಷ್ಟ. ಏನು ಮೇಡಮ್, ನೀವು ಪಾಠ ಮಾಡಬೇಕಾದ್ರೆ ಎಷ್ಟು ಗಂಟೆ ಬೇಕು ನಿಮಗೆ?
ಖಂಡಿತ
ನೀವು ತಯಾರು ಮಾಡ್ಕೋಬೇಕು, 1 ಗಂಟೆ ಬೇಕು.
40 ನಿಮಿಷ 1 ಗಂಟೆ ಅಷ್ಟೇ. ನಾವು ಬಂದಾಗಲೆಲ್ಲ ನನಗೆ ಆಶ್ಚರ್ಯ.
ಇಬ್ಬರು ಕೂತ್ಕೊಂಡು, ಇವು ಶರಣ ದಂಪತಿಗಳು ಇವರು ಅಲ್ಲಲ್ಲ, ಇವರು ಶರಣ ದಂಪತಿಗಳು ತಮ್ಮ ಜೀವನವನ್ನೇ ಅಳವಡಿಸ್ಕೊಂಡಿದ್ದಾರೆ.
ಅವರು ಬಂದಿದ್ದಾರೆ ಸುಮಾರು ಕಾರ್ಯಕ್ರಮಕ್ಕೆ.
ನಮ್ಗೆ ಒಂದ್ಸರಿ ಹೋದ್ರೆ 4 ದಿವಸ ರೆಸ್ಟ್ ಬೇಕು, ಇವ್ರು ದಿನ ಮಾಡ್ತಾರೆ.
ಇಲ್ಲ, ಎಲ್ಲ ಮಾಡೋಕ್ಕಾಗಲ್ಲ ಇವರು.
ಎಲ್ಲರಿಗೂ ಆ ಮನಸ್ಥಿತಿ ಬೇಕಲ್ಲ,
ಅಲ್ಲಲ್ಲ, ಎಲ್ಲ ಮಾಡೋಕೆ ನಾವು ನಾಲ್ಕು ಮಾತು ಹೇಳ್ಬೋದು, ಬಸವಣ್ಣವ್ರ ವಚನ ಹೇಳ್ಬೋದು, ಅಥವಾ ಅಂಬಿಗರ ಚೌಡಯ್ಯ ವಚನ ಹೇಳ್ಬೋದು, ಅಥವಾ ಶಿವಕುಮಾರ ಸ್ವಾಮಿಗಳ ಮಾತನ್ನು ಹೇಳ್ಬೋದು. ಆದರೆ ಅದನ್ನು ಸಂಪೂರ್ಣವಾಗಿ ಅದೇನೋ ಟಾಪ್ ಟು ಬಾಟಮ್ ಅಂತನಾಗೆ ತಮ್ಮ ಜೀವನದಲ್ಲಿ ದಂಪತಿಗಳಿಬ್ಬರು ಕೂಡ ಅನ್ವಯ
ಅಳವಡಿಸ್ಕೊಳ್ಳೋದು ಕಷ್ಟ.
ಏನು
ಮಾಡಿಕೊಂಡಿದ್ದಾರೆ, ಅದನ್ನು ನಡೆಸ್ತಾ ಇದ್ದಾರೆ.
ಎಲ್ಲಿತ್ತು?
ದೇವರು ಅವರಿಗೆ ನೂರಾರು ವರ್ಷಗಳ ಆಯುಷ್ ಕೊಟ್ಟು, ಆಯುಷು ಆರೋಗ್ಯ ಭಾಗ್ಯ ಕೊಟ್ಟು ಕರುಣಿಸಂತ
ಒಬ್ರು ತೋರ್ಸೋದೇನಾಯ್ತು?
ಶಿವಕುಮಾರ ಸ್ವಾಮಿಗಳ ಆಯುಸ್ಸನ್ನ ಕುಮಾರಸ್ವಾಮಿಗೂ ಕೊಡ್ಲಿ,
ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಈಗ
ಶಿವಕುಮಾರ ಸ್ವಾಮಿಗಳ ಆಯುಸ್ಸು ಕುಮಾರಸ್ವಾಮಿ ಅವ್ರಿಗೂ ಸಿಗ್ಲಿ.
ಇದೆಲ್ಲಿ ಸುಟ್ಕೊಂಡೆ ಕೈ?
ಆ ಒಬ್ಬರೇ ಇಲ್ಲ ಮೇಡಮ್, ಮೂರು ಜನ ಇದ್ದಾರೆ ಇವರಿಗೆ.
111 ವರ್ಷ,
ಬಸವಣ್ಣವರು, ಶಿವಕುಮಾರ ಸ್ವಾಮಿಗಳು, ಅಂಬಿಗರ ಚೌಡಯ್ಯ, ಇವರೆಲ್ಲರ ಆಶೀರ್ವಾದ.
111 ವರ್ಷ ಸಿಗ್ಲಿ.
ಇದಕ್ಕಿಂತ ಮೇಲಾಗಿ ಮೇಲೆ ಯಾರೋ ಒಬ್ಬಿದ್ದಾನೆ, ಆ ಭಗವಂತನ ಆಶೀರ್ವಾದ ಅವ್ರಿಗಿರಲಿ.
ಹೋಗಿ ಜ್ಯೋತಿ ಕೊಟ್ಕೊ.
ಅವರು ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗಲಿ, ಅವರಿಗೆ ದೇವರ ಶಕ್ತಿ ಕೊಡಲಿ ಅಂತೇಳಿ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ಇಷ್ಟೊಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ, ನಾನು ತಪ್ಪು ಮಾತಾಡಿದ್ದೀನಿ ಅಂತ ಅನ್ನಿಸ್ತದೆ, ದಯವಿಟ್ಟು ತಿಳಿದವರು ಕ್ಷಮಿಸಬೇಕು. ನನಗೆ ಅವಕಾಶ ಕೊಟ್ಟಂಥ ಇಬ್ಬರಿಗೂ, ರೂಪಾ ಕುಮಾರಸ್ವಾಮಿ, ವಚನ ಕುಮಾರಸ್ವಾಮಿ ಅವರಿಗೆ ನಾನು ಅನಂತ ಧನ್ಯವಾದಗಳು ಅರ್ಪಿಸಿ, ನನ್ನ ಎರಡು ಮಾತನ್ನು ನೀವು ಕೂತು ಆಲಿಸಿದಿರಲ್ಲ, ಅದಕ್ಕೆ ನಾನು ನಿಮಗೂ ಕೂಡ ನನ್ನ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಊಟ ಕೊಡ್ತಾರೆ, ಊಟ ಕೊಡ್ತಾರೆ.